ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಕುರುಬರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ 140 ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸ್ಥಳೀಯ ಶಾಸಕರಾದ ಕೆ ಗೋಪಾಲಯ್ಯನವರು ಪುಸ್ತಕ, ಬ್ಯಾಗ್, ಸ್ವೆಟರ್ ವಿತರಿಸಿದರು. ಈ ಸಂದರ್ಭದಲ್ಲಿ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಜಯರಾಮಯ್ಯ, ಕ್ಷೇತ್ರದ ಮಂಡಲ ಅಧ್ಯಕ್ಷ Raghavendra Shetty, doctor Manjunath Gowda, BEO Taranath, DDPI Anjanappa, ನಿವೃತ್ತ ಅಧಿಕಾರಿ ಕಾಂತರಾಜ್, ಬಿಜೆಪಿ ಮುಖಂಡರುಗಳಾದ ಬಿಡಿ ಶ್ರೀನಿವಾಸ್, ನಿಸರ್ಗ ಜಗದೀಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
LKG UKG ಮಕ್ಕಳಿಗೆ ಕಳೆದ 2 ವರ್ಷಗಳಿಂದ ನಮ್ಮ ಕ್ಷೇತ್ರದಲ್ಲಿ ಸುಮಾರು 850ರಿಂದ 900 ಮಕ್ಕಳು LKG UKGನಲ್ಲಿ ಪ್ರತಿ ವರ್ಷ ಓದ್ತಕ್ಕಂಥದ್ದು. ಆ ಮಕ್ಕಳಿಗೆ ಬೆಂಗಳೂರಿನ ಪ್ರತಿಷ್ಠಾ ಶಾಲೆಯಲ್ಲಿ ಯಾವ ರೀತಿ ಪುಸ್ತಕವನ್ನು ಕೊಡ್ತಾರೆ, ಅದೇ ರೀತಿ ಆ ಬಡ ಮಕ್ಕಳನ್ನು ತಯಾರು ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಪುಸ್ತಕಗಳನ್ನು ವಿತರಣೆ ಪುಸ್ತಕ, ಬ್ಯಾಗ್.
ಸರ್ಕಾರ ಮಟ್ಟದ ಒಂದು ಉಪನಿರ್ದೇಶಕರು ಅಥವಾ ಲಕ್ಷ್ಮೀ ಮಹೇಶ್ ಅವರು ಬಂದು ಈ ಶಾಲೆ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಏನು ಹೇಳ್ತೀರಾ ಅದು ನಿಮ್ಮ ಕ್ಷೇತ್ರದಲ್ಲಿ?
ಈಗ ನಮಗೇನು ಮೂಲಭೂತ ಸೌಕರ್ಯ, ಕಟ್ಟಡ ಕಟ್ಟಿದ್ದೀವಿ, ಒಳಗಡೆ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕೋ ಎಲ್ಲ ಕೊಟ್ಟಿದ್ದೀವಿ. ಇದನ್ನು ನಮಗೆ ಟೀಚರ್ಸ್ ಬೇಕು ಇಲ್ಲಿಗೆ. ಮತ್ತು ಇಲ್ಲಿ 9, 10ಕ್ಕೂ ಆಗುವಷ್ಟು ರೂಮ್ಗಳನ್ನು ಕಟ್ಟಿದ್ದೀವಿ. ಅದಕ್ಕೆ ಪರ್ಮಿಷನ್ ಬೇಕು ಅಂತಕ್ಕಂಥದ್ದನ್ನ ಕೇಳಿದ್ದೀನಿ, ಮಾಡಿಕೊಡ್ತೀವಿ ಅಂತಕ್ಕಂಥ ಹೇಳಿದರೆ. ಮತ್ತು ಇದು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಅಂದ್ಬಿಟ್ಟು ಏನು ಘೋಷಣೆ ಮಾಡ್ತಾರೆ, ಇಂಥ ಶಾಲೆಗಳನ್ನು ಘೋಷಣೆ ಮಾಡಿ ಅಂತಕ್ಕಂಥದ್ದನ್ನ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ.
ಕುರುಬರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಒಂದು ಕಾರ್ಯಕ್ರಮ, ಮಕ್ಕಳಿಗೆ ಪುಸ್ತಕ ಕೊಡುವಂಥ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಆದಂಥ ಗೋಪಾಲಣ್ಣವರು ಸಹ ಆಗಮಿಸಿದರು. ಈಗ ಇಲ್ಲಿ ಸುಮಾರು 750 ಮಕ್ಕಳಿಗೆ ಪಠ್ಯಪುಸ್ತಕವನ್ನು ವಿತರಣೆ ಮಾಡಿದ್ದೀವಿ. ಈ ಒಂದು ನಮ್ಮ ಕುರುಬರಹಳ್ಳಿ ಪ್ರಾಥಮಿಕ ಸರ್ಕಾರಿ ಪಾಠಶಾಲೆ 1964ನೇ ಇಸ್ವಿನಲ್ಲಿ ಪ್ರಾರಂಭವಾಗಿ, ಆ ಪ್ರಾರಂಭದಲ್ಲಿ ನಾನು ಸಹ ಈ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿದೆ. ಪ್ರಥಮ ವರ್ಷದ ಪ್ರಥಮ ವಿದ್ಯಾರ್ಥಿಯಾಗಿ ನಾನು 1964ನಲ್ಲಿ ಈ ಶಾಲೆಯಲ್ಲೇ ನಾನು ಓದಿದ್ದು.
ಅದರಿಂದ ನಮ್ಮ ಈಗ ಈ ಕುರುಬರಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಮೇಲೆ ಅತಿಯಾದಂಥ ನಮಗೆ ಒಂದು ಪ್ರೀತಿ. ಇದು ಏನಾದರೂ ಮಾಡಿ ಶಾಲೆನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಒಂದು ಆಸೆ ಇತ್ತು. ಎಲ್ಲ ಸರ್ಕಾರಗಳಿಗೆ ಮತ್ತು ಜಿಲ್ಲಾ ಪಂಚಾಯಿತಿಗೆ ಮತ್ತು ಅನೇಕ ದಾನಿಗಳಿಗೆಲ್ಲ ಸಹಾಯದಿಂದ ಹಂತ ಹಂತವಾಗಿ ಬಿಲ್ಡಿಂಗ್ಗಳು ಕಟ್ಟಿಸ್ತಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗ್ತಾಯಿತ್ತು. ಇವತ್ತು ಈ ಕ್ಷೇತ್ರದ ಶಾಸಕರಾದಂಥ ಗೋಪಾಲಣ್ಣವರು ಭಾಳ ಒಂದು ಅತ್ಯುತ್ತಮವಾದಂಥ ಒಂದು ಸುಸಜ್ಜಿತವಾದಂಥ ಒಂದು ಈ ಶಾಲೆ ಕಟ್ಟಡವನ್ನು ಅವರ ಅನುದಾನದಲ್ಲಿ ಕಟ್ಟಿಸಿದ್ದಾರೆ. ಅದು ಹೇಗಿದೆ ಅಂತಂದರೆ, ಇವತ್ತು ಒಂದು ಯಾವ ಸಹಕಾರಿ ಯಾವುದೇ ಒಂದು ಶಾಲೆಗೆ ಅಂತ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಶಾಲೆ ಇದೆ. ಆ ಮಕ್ಕಳಿಗೆ ಎಲ್ಲ ರೀತಿ ಸೌಕರ್ಯ ಇಲ್ಲಿದೆ. ಇನ್ನು ಆದ್ದರಿಂದ ಈ ಕುರುಬಳ್ಳಿ ಸುತ್ತಮುತ್ತ, ಜೆಸಿ ನಗರ ಸುತ್ತಮುತ್ತ ಬಡಾವಣೆಗಳಿಗೆಲ್ಲ ಪೋಷಕರು ತಮ್ಮ ಮಕ್ಕಳನ್ನ LKGಯಿಂದ ಇಲ್ಲಿ ಪ್ರಾರಂಭವಾಗಿದೆ, ಈ ಶಾಲೆಗೆ ಸೇರಿಸ್ಬೇಕು, ಮಕ್ಕಳನ್ನ ಒಳ್ಳೆ ವಿದ್ಯಾವಂತರು ಮಾಡಬೇಕು ಅಂತ ಈ ನಾಗರಿಕರಲ್ಲಿ ನಾವು ಕಳಕಳಿ ಮನವಿ ಮಾಡ್ಕೊತಾ ಇದ್ದೀವಿ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಕೆ ಗೋಪಾಲಣ್ಣನವರು ನುಡಿದಂತೆ ನಡೆಯೋರು. ಅವರು BBMPಯಿಂದನೇ ಇರ್ಬೋದು, ಸರ್ಕಾರದಿಂದ ಸತತವಾಗಿ ಅನುದಾನ ತಂದು ನಮ್ಮ ಕುರುಬರಳ್ಳಿಯ ಈ ಶಾಲೆಯನ್ನು ಈ ಹಂತಕ್ಕೆ ಅಭಿವೃದ್ಧಿಗೊಳಿಸಿದ್ದಾರೆ ಅಂದರೆ ಅದಕ್ಕೆ ಮುಖ್ಯ ಸೂತ್ರಧಾರರು ಅವರೇ. ಸುಮಾರು ವರ್ಷ ನಾನು ಕೂಡ ಈ ಶಾಲೆಯ ಹಳೆಯ ವಿದ್ಯಾರ್ಥಿ. ನಾನು ಓದ್ಬೇಕಾದ್ರೆ ಹೆಂಚಿನ ಮನೆ ಇತ್ತು ಮತ್ತು ಶೀಟ್ ಮನೆ ಇತ್ತು. ತದನಂತರ ನಮ್ಮ ನಾರಾಯಣ ಸ್ವಾಮಿ ನೇತೃತ್ವದಲ್ಲೂ ಕೂಡ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾ ಬಂತು. ಇವತ್ತು ಈ ಸ್ಕೂಲ್ ಈ ಮಟ್ಟದಲ್ಲಿ ಬೆಳೆಯೋಕ್ಕೆ ಕಾರಣ ಗೋಪಾಲಣ್ಣವರು. ಇಲ್ಲಿ 724 ಜನ ಮಕ್ಕಳು ಈ ಬಾರಿ ಅಡ್ಮಿಷನ್ ಆಗಿದ್ದಾರೆ. ಬರೋ ವರ್ಷ ಅಷ್ಟೊತ್ತಿಗೆ 1,500 ಮೀರ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಇಲ್ಲಿ 8ನೇ ಕ್ಲಾಸ್ವರೆಗೂ ಇದೆ. 9 10 ಕೂಡ ಗೋಪಾಲಣ್ಣವ್ರು ಭರವಸೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ 9, 10 ಕೂಡ ಮುಂದಿನ ವರ್ಷ ಪ್ರಾರಂಭ ಮಾಡಿಸ್ತೀವಿ ಅಂತೇಳಿ. ನಾವು ಈ ಮಟ್ಟದ ಇಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡ್ತಿರುವ ಗೋಪಾಲಣ್ಣನವರಿಗೆ ಸದಾ ಚಿರಋಣಿ ಆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.